Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಸೀಸನ್ ಸಿಕ್ಸ್ಗೆ ವಿಭಿನ್ನ ವಿಚಿತ್ರ ರೀತಿಯ ಹದಿನೆಂಟು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ರು. ಅದರಲ್ಲಿ ಈಗಾಗಲೇ ಹತ್ತು ಜನ ಸ್ಪರ್ಧಿಗಳು ಮನೆಯಿಂದ ಆಚೆ ಬಂದಿದ್ದಾರೆ. ಹತ್ತನೇ ವಾರ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದ meghashree ಮನೆಯಿಂದ ಆಚೆ ಬಂದಿದ್ದಾರೆ. ಇವರು ಬಿಗ್ ಬಾಸ್ ಮನೆಯಲ್ಲಿ ಎರಡು ವಾರ ಮಾತ್ರ ಇದ್ರೂ ಕೂಡ ಪ್ರತಿಯೊಬ್ಬ ಸ್ಪರ್ಧಿಗಳ ಬಗ್ಗೆ ತಿಳಿದುಕೊಂಡಿದ್ದಾರೆ. ಯಾರ್ಯಾರು ಹೇಗೆ ಎಂಬುದನ್ನ ಒಂದು ಖಾಸಗಿ ಮಾಧ್ಯಮದಲ್ಲಿ ಬಿಚ್ಚಿಟ್ಟಿದ್ದಾರೆ. ಅದೇ ರೀತಿ ಮಾಧ್ಯಮದವರು ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಸ್ಪರ್ಧಿ ಯಾರು ಅಂತ ಕೇಳಿದ್ದಕ್ಕೆ meghashree ಹೀಗೆ ಉತ್ತರಿಸಿದ್ದಾರೆ. ಬಿಗ್ ಬಾಸ್ ನಲ್ಲಿ ಶಶಿ, ಧನ್ರಾಜ್, ಆಂಡಿ ಸ್ಟ್ರಾಂಗ್ ಸ್ಪರ್ಧಿಗಳು ಅಂತ ಹೇಳಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ನೀವು ಯಾರನ್ನ ಹೆಚ್ಚು ಮಿಸ್ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ meghashree ಹೀಗೆ ಉತ್ತರಿಸಿದ್ದಾರೆ. ನಾನು ಬಿಗ್ ಬಾಸ್ಗೆ ಹೋಗೋ ಮುನ್ನ ಆಂಡಿ ಬಗ್ಗೆ ನೋಡಿ ಭಯಪಟ್ಟಿದ್ದೆ, ಹೇಗಪ್ಪ ಇವನ ಜೊತೆ ಇರೋದು ಅಂತ. ಯಾಕಂದ್ರೆ ಸಖತ್ತಾಗಿ ಸ್ಪರ್ಧಿಗಳಿಗೆ ಕಿರಿಕಿರಿ ಕೊಡ್ತಾ ಇದ್ದಿದ್ದು ಆಂಡಿ. ಹಾಗಾಗಿ ಆಂಡಿ ಜೊತೆ ಸ್ವಲ್ಪ ಕಷ್ಟಾನೇ ಅಂತ ಅಂದುಕೊಂಡಿದ್ದೆ. ಆದ್ರೆ ನಾನ್ ಯಾವಾಗ ಬಿಗ್ ಬಾಸ್ಗೆ ಹೋದ್ನೋ ಆವಾಗಿನಿಂದ ನನ್ನ ಚೆನ್ನಾಗಿ ನೋಡಿಕೊಂಡಿದ್ದೆ ಆಂಡಿ. ಆಂಡಿ ನಂಗೆ ಸ್ವಲ್ಪ ಕೂಡ ಹರ್ಟ್ ಮಾಡಿಲ್ಲ. ಆದ್ರಿಂದ ನಾನು ಆಂಡಿನ ಸ್ವಲ್ಪ ಜಾಸ್ತಿ ಮಿಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಆಂಡಿ ಕೂಡ ನಿಮ್ಮನ್ನ ಮಿಸ್ ಮಾಡಬಹುದಾ ಅಂತ ಕೇಳಿದಕ್ಕೆ meghashree ಹೀಗಂದಿದ್ದಾರೆ. ಗೊತ್ತಿಲ್ಲ, ಯಾಕಂದ್ರೆ ಅವನಿಗೆ ಗೇಮ್ ಅಂತ ಬಂದ್ರೆ ಅದ್ರ ಮೇಲೆ ಹೆಚ್ಚು ಗಮನ ಕೊಡ್ತಾನೆ. ಗೇಮ್ ಅಂತ ಬಂದಾಗ ಫ್ರೆಂಡ್ಸ್ ರಿಲೇಶನ್ಶಿಪ್ಗೆ ವ್ಯಾಲ್ಯೂ ಕೊಡಲ್ಲ. ಹಾಗಾಗಿ ಯಾರನ್ನು ಕೂಡ ಆಂಡಿ ಮಿಸ್ ಮಾಡಿಕೊಳ್ಳಲ್ಲ ಅಂತ ಅನ್ಸುತ್ತೆ ಅಂದಿದ್ದಾರೆ. ಹಾಗಾದ್ರೆ ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.